Hi friends, welcome to Sahana Kairuchi ರೀ. ಇವತ್ತು ನೋಡ್ರಿ sahanakairuchi ಒಳಗ ನಾವು ಬಂದೀವ್ರಿ. ಯಾಕಪ್ಪ ಅಂತ ಹೇಳಿದ್ರಿ ಇವಾಗ ಪಂಚಮಿ ಅಲ್ರಿ. ಮೊದಲನೇದು ಚರ್ಚೆ ಎಲ್ಲರಿಗೂ, ಕರ್ನಾಟಕ ಜನತೆಗೆ ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ.
ಹಬ್ಬದ ಶುಭಾಶಯಗಳು.
ಇವತ್ತು ಏನ್ ಸ್ಪೆಷಲ್ ಮಾಡಾಕತ್ತೀವಪ್ಪ ಅಂತಂದ್ ಹೇಳಿದ್ರೆ ಇವತ್ತು chooda ಮಾಡಾಕತ್ತೀವಿ ನೋಡ್ರಿ. ನಾವು ಇಲ್ಲೆಲ್ಲ chooda ಮಾಡಕ್ ಏನೇನ್ ತಗೊಂಡಿವಿ ಅನ್ನೋದ ನಿಮ್ ಜೊತೆ ಶೇರ್ ಮಾಡ್ಕೊಂತ ನಾವು ಮಾಡ್ತೀವ್ರಿ. ಬರ್ರಿ, ಚೂಡಾಕಾಯಿ ಏನೇನ್ ತಗೊಂಡಿವಿ ಅನ್ನೋದನ್ನ ಹೇಳೋಣ್ರಿ. ಚಚೆ ಬರ್ರಿ ಹೇಳೋಣ.
ಹಾಂ ಹ್ಞೂ ಸುಮಾರು ಫಸ್ಟ್ ಈಗ chooda, ಆಮ್ಯಾಗ ಶೇಂಗಾ, ಪುಟಾಣಿ, ಆಮ್ಯಾಗ ಗೋಡಂಬಿ, ಮೆಣಸಿನ್ಕಾಯಿ, ಕರಿಬೇ, ಸಕ್ರಿದು ಬಿಸಿದ್ದು ಪುಡಿ, ಹಾಂ ಪುಡಿ ಇದು ಕೊಬ್ಬರಿ, ಹಾಂ ಒಣ ಕೊಬ್ಬರಿ, ಮೆಣಸಿನ್ಕಾಯಿ, ಆಮ್ಯಾಗ ಇಲ್ಲೇ ಬೆಳ್ಳುಳ್ಳಿ.
ಇವು chooda ರೀ. ಸಕ್ರಿದ ಮಿಕ್ಸಿ ಹಾಕ್ಯಂದ್ ಪುಡಿ ರೀ ಇದು. ಒಣ ಕೊಬ್ಬರಿ ರೀ.
ಈಗ ಇದನ್ನು ಮಾಡ್ಕೊಂಬಿಡೋಣ.
ಬೆಳ್ಳುಳ್ಳಿ.
ಇದನ್ನ ಹೇಳ.
ಫಸ್ಟ್ ಶೇಂಗಾ ಹುರ್ಕೊಳಂತೀವಿ.
ಹಾಂ ಶೇಂಗಾ ಹುರ್ಕೊಳ್ಳೋಣ.
ಶೇಂಗಾ ಪುಟಾಣಿ ಹುರ್ಕೊಂಡ್ ಆಮೇಲೆ ಎಣ್ಣೆ ಒಳಗೆ ಹಾಕಿದ್ರ ಕಡಕ್ ಹಾಕೋ ಚೇಚಿ. ಯಾಕಂದ್ರೆ ಇವಾಗ ಸ್ವಲ್ಪ ಥಂಡಿ ಇರ್ತತಲ್ರಿ, ಏಕ್ದಮ್ ನಾವು ಎಣ್ಣೆ ಒಳಗೆ ಹಾಕಿದ್ವಿ ಅಂದ್ರ ಕಚ್ ಕಚ್ ಅಂತತ್ರಿ ಅದ.
ಹಾಂ ಹಂಗೆ ಹೌದೌದು. ಹ್ಞೂ ಹ್ಞೂ ಇಷ್ಟು ಹಾಕ್ಲೇನೆ ಒಂದು ಸ್ವಲ್ಪ ಹಾಕ್ಲೆ?
ಹಂಗಾಗಿ ಸ್ವಲ್ಪ ಹುರ್ಕೊಂಬಿಡನ್ರಿ. ಸ್ವಲ್ಪ ಹಾಕ್ರಿ, ಅದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ರಿ.
ಹಾಂ ಸಾಕೇನ್ವಾ ಒಂದು ಅರ್ಧ?
ಸಾಕ್ರಿ. ಅವು ಹುರ್ಕೊಂಡ್ ತಕೊಂಡ್ಮೇಲೆ ಸ್ವಲ್ಪ ಪುಟಾಣಿನ ಬಿಸಿ ಮಾಡ್ಕೊಳಂತ ಅಷ್ಟೇ ರೀ.
ಹಾಂ ಬಿಸಿ ಮಾಡ್ಕೊಂಬಿಡೋಣ.
ಅಲ್ರಿ, ಮಳೆಗಾಲದಾಗ chooda ಮಾಡಿ ಮನ್ಯಾಗ ಇಟ್ಕೊಂಡ್ವಿ ಅಂದ್ರ ಸಂಜೆ ಮುಂದೆ ಚಾ ಕುಡೋ ಟೈಮ್ನಾಗ ಸ್ವಲ್ಪ ಸ್ವಲ್ಪ ತಿಂದ್ವಿ ಅಂದ್ರ ಭಾಳ ಚಲೋ ಅನಸ್ತದ.
ಹಾಂ ಹ್ಞೂ ಭಾಳ ಮಸ್ತ್ ಆಕೈತಿ ನೋಡಿ ಸುಮನ್.
ಅವು ಅಂಗಡಿ ತಗೊಂಬಂದ್ ತಿನ್ನೋದ್ಕಿಂತ ನಾವ ಮನೆಯೊಳಗ್ ಮಾಡ್ಕೊಂಡ್ ತಿಂದ್ವಿ ಅಂದ್ರ ಅಂಗಡಿ ಒಳಗ ಇನ್ನು ಎಣ್ಣೆ ಪಣ್ಣಿ ಹೆಚ್ಚಿಗೆ ಹಾಕಿರ್ತಾರ್ರಿ.
ಮನ್ಯಾಗ ಮಾಡ್ಕೊಂಡ್ ತಿಂದ್ರೆ ಮಸ್ತ್ ಟೇಸ್ಟ್ ಆಕೋ.
ನಾವ್ ಮನ್ಯಾಗ ಮಾಡಿದ್ರೆ ನಮಗೆ ಎಣ್ಣೆ ಎಷ್ಟು ಬೇಕು ನೋಡ್ರಿ ಅಷ್ಟು ಹಾಕೊಂಡ್ ಆರಾಮ್ ಮಾಡ್ಕೋಬೋದ್ರಿ ನಾವು.
ಹೌದು. ಹ್ಞೂ ಮಾಡ್ಕೋಬೋದು. chooda ಮಸ್ತ್ ಆಕೋ ಸುಮನ. ಶೇಂಗಾ ಪುಟಾಣಿ ಹಾಕಿ ಮಾಡಿದ್ವು ಅಂದ್ರೆ.
chooda ಒಂದೇನ ಮತ್ತೊಂದ್ ಏನಾರ ಅದ್ ಜೋಡಿ ಮಾಡೋದೈತ್ರಿ ಏನ್ರಿ?
ಇನ್ನೊಂದು ಐತಿ ಚಕ್ಲಿ ಮಾಡೋಣ.
ಚಕ್ಲಿ ಏನ್ರಿ? ಅದು ಕಾಂಬಿನೇಷನ್ ಮಸ್ತ್ ಆಗರಿ, chooda ಚಕ್ಲಿ.
ಚಕ್ಲಿ ಒಂದು ಮಾಡೋಣ. ಹಾಂ ಚಲೋ ಆಕೈತಿ. ಇದು ಪಂಚಮಿ ಹಬ್ಬದ ಸ್ಪೆಷಲ್ ಇದು.
ಹೌದೇನ್ರಿ?
ಹ್ಞೂ
ಇವು ತಿಕ್ಬೇಕನ್ರಿ ಅವನ್ನ?
ಬ್ಯಾಡ ತಗೋ, ಇಡೇ ಹಾಕಂತ.
ಹಂಗ ಇಡೇ ಹಾಕನಂದ್ರಿ.
ಇದು ಪುಟಾಣಿ ಇದು ಮಾಡಲೆ ಸುಮ್ಮನೆ.
ಸ್ವಲ್ಪ
ಈಗ ನೋಡಿ ಪುಟಾಣಿ ಒಂದು ಹುರ್ಕೊಳಕತ್ತೇನೆ.
ಬಿಸಿ ಮಾಡ್ಕೊಳ್ಬಿಡ್ರಿ.
ಹಾಂ ಬಿಸಿ ಮಾಡ್ಕೊಂಡ್ಬಿಡ್ತೇನೆ ನೋಡ್ರಿ. ಸಾಕನ್ಮ?
ಸಾಕ್ ಬಿಡ್ರಿ.
ಸಾಕು ಅಷ್ಟೇ.
ಸಾಕ್ರಿ.
ಹಾಕೊಂಡ್ಬಿಡ್ತೀನಿ.
ಅವು ಭಾಳ ಅವ ಆದ್ರಂದ್ರ ಚಲೋ ಚಲೋನ ಆಗಲ್ತೈತಿ ಅವು.
ಹೌದಿಲ್ಲ?
ಯಾವ ಎಲ್ಲಾರ ಒಂದೊಂದು ಸಿಗ್ಬೇಕು ಅವು ಬಾಯಾಗ, ಅಂದ್ರೆ ಟೇಸ್ಟ್ ಆಕಾರವು.
ಹಾಂ
ಇವ ಅಂತ ನೋಡ್ರಿ, ನಾವು ಶೇಂಗಾ ಮತ್ತು ಪುಟಾಣಿನ ಹುರ್ಕೊಂಡಿವ್ರಿ. ಈಗ ಇವು ಎರಡು ಒಂದ್ರಾಗ ಹಾಕೊಂಬಿಟ್ಟು, ಯಾಕಂದ್ರೆ ಈಗ ಎರಡನ್ನು ಮಿಕ್ಸ್ ಮಾಡ್ತೀವಲ್ರಿ, ಅದಕ್ಕೆ ಒಂದ ತಾಟೊಳಗ ತಕೊಂದಿವ್ರಿ. ಚಚೆ ಈಗ ಬಾಳಿಗೆ ಒಣ ಎಣ್ಣೆ ಹಾಕ್ಬಿಡ್ರಿ.
ಹ್ಞೂ ಎಣ್ಣೆ ಹಾಕ್ಲಾ?
ಇವು ಬೆಳ್ಳುಳ್ಳಿ ಜಜ್ಜಿಲ್ರಿ ಅಲ್ಲಿ ಮಟ.
ಹಾಂ ಜಾಜಿ ಬಿಡು ಸುಮನ್. ಸುಮನ ಈಗ ಎಣ್ಣೆ ಇಟ್ಟೆ ಬಿಸಿ ಮಾಡಕ ಆಗೈತಲ್ಲ ಬಿಸಿ ಅದು ಹಾಕೊಂಬಿಡ್ಲ?
ಈಗ ಸಾಸ್ವೆ, ಸಾಸ್ವೆ ಜೀರಿಗೆ ಹಾಕೋರಿ.
ಸಾಸಿವೆ ಜೀರಿಗೆ ಹಾಕೋದು ಫಸ್ಟ್ ಜೀರಿಗೆ, ಆಮೇಲೆ ಒಂದೆರಡು ಸಾಸಿವೆ, ಒಂದೊಂದು ಚಮಚದಷ್ಟು ಇವು. ಈಗ ಮತ್ತೆ ಹಾಕೋಲ್ಲ ಬೆಳ್ಳುಳ್ಳಿ ಹಾಕೋಲ್ಲ?
ಬೆಳ್ಳುಳ್ಳಿ ಹಾಕೋರಿ, ಕರಿಬೇವು, ಆಮೇಲೆ ಮೆಣಸಿನ್ಕಾಯಿ.
ಹ್ಞೂ ಬೆಳ್ಳುಳ್ಳಿ ಜಾಜಿಟ್ಟಿದ ಬೆಳ್ಳುಳ್ಳಿ ಅಲ್ಲ ನೋಡಿ, ಒಣ ಮೆಣಸಿನ್ಕಾಯಿ ಕರ್ಬೇವು ಹಾಕೊಂಡ್ಬಿಡ್ತೇನೆ. ಕರ್ಬೇವು ಅಷ್ಟು ಹಾಕೊಳತ್ತೇನೆ ನೋಡಿ, ಸಿಡಿತೈತದ ಕರ್ಬೇವು ಹಾಕತ್ತೆ.
ಅದು ಒಣದ ಹತ್ತಂಗೆ ಸಿಡೋದಿಲ್ರಿ, ಹಸಿ ಐತಲ್ರಿ.
ಹೌದು ಅಲ್ಕ ಬರ್ತದೆ.
ಹ್ಞೂ.
ಹಾಕ್ರಿ ಇವನ್ನ.
ಮೆಣಸಿನ್ಕಾಯಿ ಹಾಕ್ಲಾ ಈಗ?
ಅವ ಒಂದೆರಡು ಹಾಕಿ, ಎಲ್ಲ ಭಾಳ ಖಾರ ಆಗಲಿ ಅವು.
ಏನು ಹಾಕ್ಲಾ ಈಗ? ಅಂದ್ರೆ chooda ಮಸ್ತ್ ಹಾಕೋ ನಮ್ಮ.
ತಡ್ರಿ, ಒಂಚೂರು ಫ್ರೈ ಆಗಲಿ, ಆಮೇಲೆ ಕೊಬ್ಬರಿ ಹಾಕೋಣ.
ಹಾಂ, ಕೊಬ್ಬರಿ ಹಾಕ್ತೀನಿ. ಸುಮ್ಮನೆ ನೋಡಿ, ಕೊಬ್ಬರಿ ಹಾಕೊಳಕತ್ತೇನೆ.
ಹಾಂ, ಒಣ ಕೊಬ್ಬರಿ ಏನ್ರಿ ಅದು?
ಹಾಂ, ಒಣ ಕೊಬ್ಬರಿ ಇದು. ಒಣ ಕೊಬ್ಬರಿ ಸ್ವಲ್ಪ ಹುರ್ಕೊಂಬಿಡು.
ಇವು ಗೋಡಂಬಿ ತಗೋ.
ಗೋಡಂಬಿ ಹಾಕೊಂಬಿಡ್ಲ ಈಗ? ಇದು ಗೋಡಂಬಿ ಇಷ್ಟು ಹಾಕೊಂಬಿಡ್ತೇನೆ ನೋಡಿ.
ಒಂದು 5 ನಿಮಿಷ ಫ್ರೈ ಆಗಿ ಬಿಟ್ಬಿಡಂತ.
ಹಾಂ, ಫ್ರೈ ಆಗಲಿ, ಸ್ವಲ್ಪ ಕೆಂಪಾಗಲಿ.
ಹ್ಞೂ.
ಫ್ರೈ ಮಾಡ್ಕೊಂಡೇನಿ. ಈಗ ಶೇಂಗಾ ಪುಟಾಣಿ ಹಾಕೊಂಬಿಡ್ಲಾ?
ಪುಟಾಣಿ ರೀ. ಹಾಂ, ಹಾಕೋರಿ.
ಈಗೆಲ್ಲ ಇದನ್ನು ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ.
ಈಗನ ಎಲ್ಲ ಹಾಕೊಂಬಿಟ್ರಿ, ಅರ್ಶಿನ ಪುಡಿ, ಖಾರ ಅದೆಲ್ಲ.
ಹ್ಞೂ.
ಹ್ಞೂ.
ಈಗ ಸ್ವಲ್ಪ ಹಾಕೊಂಬಿಡ್ಲ ಏನದು? ಇನ್ನು ಸ್ವಲ್ಪ ಇರಲಿ.
ಈಗ ಈಗ ಹಾಕ್ಬಿಡ್ತೀನಿ.
ಹಾಕ್ಬಿಡ್ಲ?
ಹ್ಞೂ, ಎಲ್ಲ ಕೂಡ ಒಮ್ಮಕ್ಲೆ
ಹ್ಞೂ.
ಅರ್ಶಿನ ಪುಡಿ, ಖಾರ ಎಲ್ಲ.
ಅರ್ಶಿನ ಹಾಕೋತ ನೋಡಿ ಈಗ.
ಹ್ಞೂ.
ಇದು ಖಾರ ಭಾಳ ಐತ್ವಾ, ಸ್ವಲ್ಪ ಹಾಕೋಲ್ಲ, ಎಷ್ಟು ಹಾಕೋಲ್ಲ?
ಸ್ವಲ್ಪ ಹಾಕ್ಬಿಡ್ರಿ ಅಂತ. ಹ್ಞೂ, ಟೇಸ್ಟಿಗೆ ತಕ್ಕಷ್ಟು ಖಾರ ಹಾಕೋಬೇಕ್ರಿ ಇವಾಗ.
ಹ್ಞೂ, ಸಾಕು.
ಹ್ಞೂ, ಉಪ್ಪು ರೀ.
ನೋಡಿ, ಒಂದು ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು ರೀ.
ಹ್ಞೂ, ಸಾಕಲ್ಲ?
ಇನ್ನು ಸ್ವಲ್ಪ ಹಾಕಿ.
ಮತ್ತು ಉಪ್ಪು ಉಪ್ಪು ಆಗಬಾರ್ದು.
ಈಗ ಎಲ್ಲ ಕೂಡಿ ಚಲೋತ್ನಾಗ ಮಿಕ್ಸ್ ಮಾಡ್ಬಿಡ್ರಿ.
ಹ್ಞೂ. ಸುಮನ, ಆಗೈತಿ ಇದು ಈಗ.
ಹ್ಞೂ ರೀ, ಆಗೈತ್ರಿ.
ಹಾಂ, ಬಂದ್ ಮಾಡ್ಲಾ ನಾ ಗ್ಯಾಸ್?
ಹ್ಞೂ, ಬಂದ್ ಮಾಡ್ಬಿಡ್ರಿ.
ಆರಿದ ಮ್ಯಾಗ ಹಚ್ಕೊಂಡ್ಬಿಡೋಣ ಇದನ್ನು.
ಹ್ಞೂ, ಇವು ನೋಡ್ರಿಪ್ಪ, ಪಲ್ಯ ಬಿಸಿ ಇದ್ದಾಗನ ಹಚ್ಕೋಬಾರ್ದ್ರಿ, ಯಾಕಂದ್ರೆ ಪೂರ ಮೆತ್ತಗಾಗ್ಬಿಡ್ತಾವ್ರಿ. ಸ್ವಲ್ಪ ಅದೆಲ್ಲ ಪಲ್ಯ ಮಾಡಿರ್ತೀವಲ್ಲ, ಆರ್ಬೇಕ್ರಿ ಅದ. ಅಂದ್ರೆ ಉಗುರು ಬೆಚ್ಚಗಿದ್ದಾಗನ ಇವನ್ನ ಹಾಕಿ ಕಲ್ಸ್ಕೊಂಬಿಡೋಣಂತ್ರಿ.
ಹ್ಞೂ.
ಈಗ ಇದನ್ನ ಆರಾಕ್ ಬಿಟ್ಬಿಡನ್ರಿ.
ಹಾಂ, ಆರೈತಿ ಇದು.
ಹ್ಞೂ, ಹಾಕ್ಬಿಡ್ರಿ.
ಇದಕ್ಕೆ ಹಾಕೊಂಬಿಡೋಣ ಈಗ.
ಇದ ಡಬ್ಬಿ ಒಳಗೆ ಕಲಸ್ಬಿಡನ್ರಿ.
ಹ್ಞೂ.
ಮಸಿ ಇರ್ತಾವಂತೇನ್ರಿ?
ಇಲ್ಲ, ಇದನ್ನ ತಗೋತಂತ.
ಸ್ವಲ್ಪ ಸ್ವಲ್ಪ ಹಾಕಿ ಕಲ್ಸನ್ರಿ, ಅಂದ್ರೆ ಅದಕ್ಕೆ ಎಷ್ಟು ಹಿಗ್ತೈತೆ ಅಷ್ಟ ಕಲ್ಸ.
ಹ್ಞೂ, ತಗೋ, ಚಮಚ ತಗೋ ನೀನು. ಹಾಕಲ್ಲ ಏನೋ ಸ್ವಲ್ಪ?
ಇನ್ನು ಸ್ವಲ್ಪ ಹಾಕಿ.
ತಗೋ, ಸ್ವಲ್ಪ ನೀನು.
ಹ್ಞೂ, ಸಾಕು.
ಇವಾಗ ನೋಡ್ರಿ, ನಾವು ಮಾಡಿದಂಥ ಪಲ್ಯ ಸ್ವಲ್ಪ ಹೆಚ್ಚಿಗೆ ಆಗೈತ್ರಿ. ಹಂಗಾಗಿ ಮತ್ತೊಂದು ಸ್ವಲ್ಪ chooda ಇದ್ರೊಳಗೆ ಹಾಕಿ ಕಲಸ್ಕೊಳಕತ್ತೀವಿ ನೋಡ್ರಿ. ಭಾಳ ಎಣ್ಣೆ ಎಣ್ಣೆ ಅಂದ್ರೂ ಚಲೋ ಆಗಂಗಿಲ್ರಿ, ಅದಕ್ಕೆ ಕಲ್ಸ್ಕೊಳ್ತೀವಿ ನೋಡ್ರಿ.
ನೋಡ್ವಾ.
ತಡ್ತೈತಿ ನೋಡೋಣ.
ಹ್ಞೂ, ಅದನ್ನು ಹಚ್ಬಿಡು. ಸ್ವಲ್ಪ ಹಾಕ್ಲೇನ?
ಇನ್ನೂ ಸ್ವಲ್ಪ ಹಾಕಿ.
ಸಾಕನ?
ಸಾಕು.
ಈ chooda ಮಸ್ತ್ ಹಾಕೋ ನೋಡಿ ಸುಮನ್, ಅವಲಕ್ಕಿಗಿಂತ ಮಸ್ತ್ ಹಾಕೋ ಇವು.
ಇವ್ರೆ ಬಾಯ ಕರಗ ಹಾಕವಲ್ರಿ.
ಹ್ಞೂ, ಕರದಂಗೆ ಹಾಕೋ. ಟೇಸ್ಟನ್ನು ಭಾರಿ ಇರ್ತೈತಿ.
ಇವ ನೋಡ್ರಿಪ್ಪ, ನಾವು ಬಾಳ್ಗಿ ಒಳಗೇನು ಇದ್ರೊಳಗನ ಹಾಕೊಂಬಿಟ್ಟಿವ್ರಿ ಡಬ್ರಿ ಒಳಗ.
ಹ್ಞೂ,
ಈಗ ಲಾಸ್ಟ್ ಇದಕ್ಕೆ ಎಂಡ್ ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರ ಸಕ್ಕರೆ ಪುಡಿ ಹಾಕ್ಬೇಕ್ರಿ.
ಸಕ್ಕರೆ ಪುಡಿ ಹಾಕೊಂಬ.
ಅಂದ್ರೆ ಟೇಸ್ಟ್ ಇನ್ನೂ ಜಾಸ್ತಿ ಆಗ್ತತ್ರಿ.
ಹಾಕ್ಲವ ಇನ್ನೊಂದಿಟ್ಟು?
ಇನ್ನೊಂದಿಷ್ಟು ಹಾಕಿ ತಡ್ರಿ, ಡಬ್ರಿ ತಗೊಂಡ್ ಹೆಂಗೆ ಮಾಡ್ಬಿಡ್ತೇನೆ.
ಹ್ಞೂ ಹ್ಞೂ, ಮಿಕ್ಸ್ ಮಾಡ್ಬಿಡ ಅಂದ್ರೆ ಚಲೋ ಹಾಕೋ. ಹ್ಞೂ ಹ್ಞೂ, ಚಕ್ಲಿ ಮಾಡ್ಕೊಳ್ಳೋ ಜೋಳದ ಹಿಟ್ಟಿನ ಚಕ್ಲಿ ಇವ.
ಇವು ಚಕ್ಲಿ ಮಾಡ್ಕೊಳ್ಳೋದೇನ್ರಿ ಈಗ? ಜೋಳದ ಹಿಟ್ಟಿನೂ ರೀ.
ಜೋಳದ ಹಿಟ್ಟಿನ ಚಕ್ಲಿ. ಅಕ್ಕಿ ಇಲ್ಲ ಸುಮನ, ಅಕ್ಕಿ ಭಾಳ ಮತ್ತೆ ಇದಾದಂಗೆ ಆಕೈತದ, ಪಳ ಪಟ ಪಟನ ಹಾಕೋ.
ಜೋಳದ ಹಿಟ್ಟಿನ ಪಳ್ಳ ತಗೋರಿ.
ಹಾಂ, ಇದ್ರೊಳಗೆ ಫಸ್ಟ್ ನೋಡ ಎಳ್ಳು ಹಾಕೊಳಕತ್ತೀನಿ, ಬಿಳಿ ಎಳ್ಳು.
ಹಿಟ್ಟು ಸಾಣಿಗೆ ಹಾಕಿಟ್ಟಿದ್ದೀವಿ ನಾವು, ಅದ್ರೊಳಗ ಬಿಳೆ ಎಳ್ಳು ಹಾಕ್ಲಾಗತ್ತೀವಿ ರೀ.
ಹಾಂ ಹ್ಞೂ, ಅರ್ಶಿನ.
ಅರಿಶಿನ ರೀ,
ಹ್ಞೂ, ಖಾರ.
ಖಾರದ ಪುಡಿ ರೀ.
ಹ್ಞೂ
ಆಮೇಲೆ ಸ್ವಲ್ಪ ಅಜ್ವಾನ್ ಹಾಕೋಣನ್ರಿ.
ಹ್ಞೂ, ಅಜ್ವಾನ ಹಾಕ್ಬೇಡ. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ, ಇಷ್ಟು ಹಾಕ್ಲ? ಹ್ಞೂ
ಈಗ ಇದನ್ನ ರೊಟ್ಟಿ ಮಾಡಕ್ಕೆ ಹೆಂಗೆ ನಾವು ಬಿಸಿನೀರಲ್ಲಿ ಕಲಸ್ಕೊಂತೀವಲ್ರಿ ಜಿಗಟ, ಅದ ರೀತಿನ ಕಲಸ್ಕೋಬೇಕ್ರಿ.
ಹ್ಞೂ ಹ್ಞೂ, ಹಾಂ, ಕಲಸ್ಕೊಳ್ಳೋ, ಮುಟ್ಟಿಸಂಗಿಲ್ಲ.
ತಣ್ಣೀರು ಒಂದು ಸ್ವಲ್ಪ ಇದಕ್ಕೆ ಮುಟ್ಟಿಸ್ಬಾರ್ದ್ರಿ. ಈಗ ಕಲಸ್ಕೊಂಬಿಡನ್ರಿ, ಗಟ್ಟಿಯಂಗ ಇದನ್ನ ಮಾಡ್ಕೊಂಬಿಡನ್ರಿ.
ಹ್ಞೂ ಹ್ಞೂ, ಅದಿಟ್ಟು ನೀರು.
ಇಲ್ಲ ತಡ್ರಿ, ಬೇಕಾದಷ್ಟು ಹಾಕಕ್ಕೆ ನಾದ ನಾವು.
ಹ್ಞೂ ಹ್ಞೂ,
ಹಾಕ್ರಿ ಸ್ವಲ್ಪ.
ಹಾಕ್ಲ ಇನ್ನೊಂದಿಟ್ಟು?
ಸೂಪರ್ ನೋಡ್ರಿ ಬಂದು.
ಹ್ಞೂ, ಚಲೋ ಆಗ್ತೈತಿ.
ಈಗ ನೋಡ್ರಿ ಹಿಟ್ಟು ನಾದ್ಕೊಂದಿವಿ ನೋಡ್ರಿಪ್ಪ ನಾವು. ಭಾಳ ಗಟ್ಟಿನಲ್ರಿ, ಭಾಳ ತಿಳುವೂ ಅಲ್ರಿ. ಎಷ್ಟು ಗಟ್ಟಿ ನಾದ್ಕೊಂತೀವಿ ನೋಡ್ರಿ ಅಷ್ಟು ಪಳ್ಳಾಕವ್ರಿ ಇವು. ಗಟ್ಟಿ ನಾದ್ಕೊಳ್ಳೋದು ಭಾಳ ಚಲೋ ರೀ. ಈಗ ಮಾಡ ಸ್ಟಾರ್ಟ್ ಮಾಡನ್ರಿ.
ಹ್ಞೂ, ಎಣ್ಣೆ ಬಿಸಿ ಬಿಡಕತ್ತೇನೆ ಈಗ ಸುಮನಲ್ಲೇ.
ಹಾಂ
ಸುಮನ ನೋಡಿ, ಇಷ್ಟು ಹಿಟ್ಟು ತೊಗೊಂಡೆ ನಾನು ಹಿಟ್ಟು, ಇದ್ರೊಳಗೆ ಹಾಕೊಂಬಿಡೋನಿ.
ಹಾಂ ಹಾಂ
ಹಾಕೊಂಡು ಬರಾಬರ ಚಕ್ಲಿ ಮಾಡ್ಕೊಂಬಿಡ.
ಲಡ್ಡು ಮಾಡ್ಬೇಕನ್ನ.
ಲಡ್ಡು ಅಲ್ಲ ಅದ ಚಕ್ಲಿ, ಅದ ಚಕ್ಲಿ.
ಅಯ್ಯೋ ಅಯ್ಯೋ, ಚಕ್ಲಿ.
ಅಯ್ಯೋ ತಳ ಬರ್ತತ್ರಿ ಅದ.
ಹಾಂ ಹ್ಞೂ ಹ್ಞೂ, ಮಸ್ತ್ ನೋಡುವ ಚಕ್ಲಿ ಮಾಡೋ ಟ್ರಿಕ್.
ಬಂತ್ ನೋಡ್ರಿ, ಚಲೋ ಐತಿಲ್ರಿ.
ಟ್ರಿಕ್.
ಮತ್ತೆ ಹಿಂಗೆ ಜಕ್ಕೋಬೇಕು.
बीच में ये दाना चटनी।
ಕಾಣವಲ್ದು. ಹ್ಞೂ ಸುಮ್ಮನೆ ಈಗ ಎಣ್ಣೆ ನಾ ಬಿಸಿ ಮಾಡಿ ಇಟ್ಟೇನಿ, ಹಾಕೊಂಬಿಡ್ತೇನೆ ನೋಡಿ ಚಕ್ಲಿ.
ಹಾಕ್ಬಿಡ್ರಿ. ಎಷ್ಟು ಮಸ್ತಾಗಿ ನೋಡ್ರಿ ಪಳ್ಳಾಗಿ.
ಎಷ್ಟು ಮಸ್ತ್ ಬರತ್ತ ನೋಡಿ ಪಳ್ಳಾಗಿ ಚಕ್ಲಿ. ಯಾವ ಅಕ್ಕಿನೂ ಬೇಡ, ಇದನ್ನು ಬೇಡ ನೋಡು ಸುಮನ್.
ಏನ್ ಬೇಡ, ಅಕ್ಕಿ ಅಜ್ಜಿ ಇವು ಹಾಕೋಬಿಡ್ರಿಪ್ಪ ಅವು ಚಲೋ ಹಂಗಿರ್ತಾವ.
ಜಿಗಿ ಆದಂಗೆ ಹಾಕೋಲ್ಲ ಅವು. ಹ್ಞೂ ಭಾರಿ ಬರ್ತಾವ ನೋಡಿ ಚಕ್ಲಿ.
गीता नदी गीता दम ओय
ತಕ್ಕೊಂಬಿಡ್ತೇನೆ ನೋಡುವ ಇವು.
ಅವ್ನು ತಕೋರಿ, ಅವ್ನು ಹಾಕ್ರಿ ಅದು ನೋಡ್ರಿ ರೆಡಿ ಆದ್ರಿ.
ಹಾಂ, ರೆಡಿ ಆದ್ವಾ ಅಲ್ಲಿ? ಹ್ಞೂ ನೋಡಕತ್ತದ ಒಂದು.
ಚಾಚಿ ಚಕ್ಲಿ ಅಂತೂ ಮಸ್ತ್ ಆಗ್ಯಾವ ನೋಡ್ರಿಪ್ಪ.
ಹೋವ ಹೌದಿಲ್ಲ ಸುಮನ, ಮನೆಯೊಳಗೆ ಮಸ್ತ್ ಆಗ್ಯಾವಲ್ಲ ನೋಡಿ, ಎಷ್ಟು ಚಲೋ ಆಗ್ಯಾವ, ಎಷ್ಟು ಪಳ್ಳಾಗ್ಯಾವ.
ಅಂಗಡಿ ಒಳಕಿನ ಮನೆ ಒಳಗಿನ ಚಕ್ಲಿ ಅಂತ ಎಷ್ಟು ಮಸ್ತ್ ಆಗ್ಯಾವ. ಇವು ನೋಡ್ರಿ ಫ್ರೆಂಡ್ಸ್, ಈಗ ನಾವು ಕೆಂಪು ಖಾರ ಹಾಕಿ ಮಾಡೀವ್ರಿ.
ಮಾಡೇವಿ ಈಗ ಹಸಿರು ಖಾರ ಹಾಕೊಂಡು ಸುಮನ್.
ಈಗ ಇನ್ನೊಂದ್ ಸ್ವಲ್ಪ ಹಿಟ್ಟೈತ್ರಿ, ಹಸಿ ಖಾರ ಹಾಕಿ ಮಾಡಿದ್ರೆ ಅವು ಇನ್ನೂ ಟೇಸ್ಟ್ ಆಗ್ತಾವ್ರಿ. ಮಾಡಂಬರ್ರಿ ಅವನ್ನ. ನೋಡ್ರಿ ಭಾಳ ಭಾಳ ಪಳ್ಳಾಗ್ಯಾವ ನೋಡ್ ಚಾಚಿ. ಹಿಂಗ್ ಮುರಿದ್ರಾಗ ಅಂದ್ರೆ ಹಿಂಗ ಮುರಿತಾವ ನೋಡ್ರಿ ಫ್ರೆಂಡ್ಸ್,
ಹೌದು, ಭಾಳ ಪಳ್ಳಾಗ್ಯಾವ ನೋಡಿ ಸುಮನ, ಎಷ್ಟು ಮಸ್ತ್ ಆಗ್ಯಾವ ನೋಡು ಚಕ್ಲಿ.
ಬಾಯಾಗ ಅಷ್ಟ ಪಳ್ಳಾಗ್ಯಾವ್ರಿ.
कांटा होते कांटा कांटा छोटे कांटा
ಇವು ಮಾಡನ್ರಿ ಚಾಚಿ ಹಸಿರು ಚಕ್ಲಿ.
ಹಾಂ, ಮಾಡೋಣ ಹಸಿರು ಚಕ್ಲಿನೂ ಮಾಡೋಣ ತಡಿ ಸುಮ್ಮನೆ. ನೋಡಿ ಹಿಟ್ಟೆಲ್ಲ ಹಾಕೊಂಡ್ಬಿಟ್ಟಿವಿ, ಈಗ ಚಕ್ಲಿ ಮಾಡ್ಕೊಂಡು ತಯಾರು ಮಾಡ್ಕೊಳ್ಳೋಣ.
ಇವು ಭಾಳ ಟೇಸ್ಟ್ ಆಗ್ತಾವ್ರಿ.
दो
वो फाड़ना क्या मतलब अच्छा
ಹಿಟ್ಟು ಎಷ್ಟು ಮಸ್ತ್ ಆಗೈತೆ ನೋಡ್ರಿ.
ಮಸ್ತ್ ಆಗೈತಲ್ಲ, ಹಂಗೆ ಕೈಯೊಳಗೆ ಇದು ಬರತ್ತ ನೋಡಿ, ಮೆತ್ತ ಮೆತ್ತಗಾಗೈತಿ ಹಿಟ್ಟು, ಬರೀ ಚಲೋ ಆಗೈತಿ.
हाँ केसे काटी मने काटी
वो टांगू सब भी संकट देख।
काटी।
ಇವಾಗಂತ ನೋಡ್ರಿ ಇಲ್ಲಿ ಹಸಿರು ಚಕ್ಲಿ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ್ರಿ ಇವು. ಹಸಿರು ಮತ್ತು ಕೆಂಪು ಚಕ್ಲಿ ಇನ್ನೂ ಇಷ್ಟ ಐತ್ರಿ ಮಾಡೋದ್ ಹಿಟ್ಟು. ಇವಾಗ ನೋಡ್ರಿ ಇಲ್ಲಿ ಚಕ್ಲಿ ರೆಡಿ ಆಗ್ಯಾವ್ರಿ, ಆಮೇಲೆ ಚೂಡಾನ ರೆಡಿ ಆದವ್ರಿ. ನಾಗರ ಪಂಚಮಿ ಸ್ಪೆಷಲ್ ಎಲ್ಲ ಇವು ನೋಡ್ರಿ ಅಡಿಗೆ ರೀ. ನಿಮ್ಗೆ ಏನಾದ್ರೂ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದು ಹೇಳಿದ್ರೆ ನೀವು ಒಂದ್ಸಲ ಮನೆ ಒಳಗೆ ಟ್ರೈ ಮಾಡ್ರಿ. ಟ್ರೈ ಮಾಡ್ಕೊಂಡು ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಅನ್ಸಿದ್ವು ಅಂತ ಹೇಳಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀರಿ ನಾವು. ಇಷ್ಟ ಆಗಿದ್ರೆ ಚಾನಲ್ಗೆ ಲೈಕ್ ಮಾಡ್ರಿ, ಹೊಸದಾಗೆಲ್ಲ ಯಾರು ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಹೊಸ ರೆಸಿಪಿಯೊಂದಿಗೆ. ಜೈ ಭಾರತ್, ಜೈ ಕರ್ನಾಟಕ.